ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಶುದ್ಧೀಕರಣದ ಬಗ್ಗೆ ಕನಸು ಕಾಣುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಶುದ್ಧೀಕರಣದ ಬಗ್ಗೆ ಕನಸು ಅಂದರೆ ಅದು ಕೆಟ್ಟ ಶಕುನವಾಗಿದೆ. ಕನಸು ಅಂದರೆ ಮುಂಬರುವ ಸಾವು, ಆರೋಗ್ಯದ ಸಮಸ್ಯೆಗಳು ಅಥವಾ ಅಪಘಾತದ ಬಗ್ಗೆ ಎಚ್ಚರಿಕೆಯ ಸಂಕೇತ ಕೂಡ ಆಗಿರಬಹುದು. ಇನ್ನು ನಿಮ್ಮ ಮನಸ್ಸಿನಲ್ಲಿ ಸಾಮಾನ್ಯವಾಗಿ ಜನರು ಮಾಡದ ಕೆಲಸವನ್ನ ಮಾಡುವುದು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಇನ್ನು ಇದು ನೀವು ಮುಂದಿನ ದಿನಗಳಲ್ಲಿ ಕೆಲವು ಗಂಭೀರ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ, ಆದರೆ ಅದರಿಂದ ಹೊರಬರಲು ನಿಮಗೆ ಅವಕಾಶ ಸಿಗುತ್ತೆ ಎಂಬ ಅರ್ಥವನ್ನು ಕೂಡ ಇದು ನೀಡುತ್ತೆ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಶುದ್ಧೀಕರಣವನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ ಶುದ್ಧೀಕರಣದ ಕನಸು ಮತ್ತು ನೀವು ಕಷ್ಟಪಡುತ್ತಿರುವಿರಿ ಅಂತ ಕನಸಲ್ಲಿ ಕಾಣುವುದು ಅಂದರೆ ನೀವು ಅಡ್ಡ ಮಾರ್ಗವನ್ನು ಹಿಡಿಯುತ್ತೀರಿ ಎಂಬ ಅರ್ಥವನ್ನು ನೀಡುತ್ತೆ. ಇನ್ನು ಗೊಂದಲಮಯ ಮತ್ತು ನರಕದಲ್ಲಿರುವಂತೆ ಭಾಸವಾದರೆ ಇದರರ್ಥ ನಿಮ್ಮ ದಿನಚರಿಯಲ್ಲಿ ಆಸಕ್ತಿಯನ್ನು ನೀವು ಕಳೆದುಕೊಂಡಿದ್ದೀರಾ. ಇನ್ನು ಸೋಲು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಆದರೆ ನೀವು ನಿಮ್ಮನ್ನು ಸುಧಾರಿಸಿಕೊಂಡು ಮತ್ತು ತೊಂದರೆಗಳ ಮೂಲಕ ಹಾದು ಹೋಗುವುದನ್ನು ಕಲಿತರೆ ಜೀವನದಲ್ಲಿ ಯಶಸ್ಸು ಮತ್ತು ವಿಮೋಚನೆಯನ್ನು ಸಾಧಿಸಲು ಸಾಧ್ಯ. ಎರಡನೆಯದಾಗಿ ಶುದ್ಧೀಕರಣದ ಕನಸು ಮತ್ತು ನೀವು ಕನಸಲ್ಲಿ ಇರುವುದಿಲ್ಲ ಅಂದರೆ ನೀವು ಪ್ರೀತಿಸುವ ಯಾರಾದರೂ ತೊಂದರೆಯಲ್ಲಿ ಇದ್ದಾಗ ಅವರಿಗೆ ಸಹಾಯ ಮಾಡಲು ನಿಮ್ಮಿಂದ ಸಾಧ್ಯವಾಗುವುದಿಲ್ಲ ಅಂತ ಅರ್ಥ. ಇನ್ನು ನೀವು ಯಾವಾಗಲೂ ಅದರ ಬಗ್ಗೆ ಕೊರಗ್ತಾನೆ ಇರುತ್ತೀರಾ ಅಂತ ಹೇಳ್ಬೋದು. ಶುದ್ಧೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ವ್ಯಾಖ್ಯಾನಗಳ ಬಗ್ಗೆ ತಿಳಿಯೋಣ. ಆಧ್ಯಾತ್ಮಿಕ ಶುದ್ಧೀಕರಣ. ಕನಸು ಆಧ್ಯಾತ್ಮಿಕ ಅಥವಾ ಭಾವನಾತ್ಮಕ ಶುದ್ಧೀಕರಣದ ಅಗತ್ಯವನ್ನು ಪ್ರತಿನಿಧಿಸಬಹುದು. ನೀವು ಆಂತರಿಕ ಪ್ರತಿಬಿಂಬದ ಒಂದು ಹಂತದ ಮೂಲಕ ಹೋಗುತ್ತಿರಬಹುದು. ಅಪರಾಧ, ಹಿಂದಿನ ತಪ್ಪುಗಳು ಅಥವಾ ಪರಿಹರಿಸಲಾಗದ ಭಾವನಾತ್ಮಕ ಹೊರೆಗಳನ್ನು ಬಿಡುಗಡೆ ಮಾಡಲು ಪ್ರಯತ್ನಿಸ್ತಾ ಇರಬಹುದು. ಇನ್ನು ತಪ್ಪುಗಳನ್ನು ಅಂಗೀಕರಿಸುವ ಮತ್ತು ತಿದ್ದುಪಡಿ ಮಾಡುವ ಮೂಲಕ ಬೆಳವಣಿಗೆಯ ಅವಕಾಶವನ್ನು ಇದು ಸಂಕೇತಿಸುತ್ತೆ. ಅಪರಾಧ ಮತ್ತು ಪಶ್ಚಾತ್ತಾಪ. ಶುದ್ಧೀಕರಣದ ಕನಸು ನೀವು ಹಿಂದೆ ಮಾಡಿದ ಕೆಲವು ಕ್ರಮಗಳು ಅಥವಾ ನಿರ್ಧಾರಗಳ ಬಗ್ಗೆ ತಪ್ಪಿತಸ್ಥ ಮನೋಭಾವನೆ ಅಥವಾ ಪಶ್ಚಾತ್ತಾಪವನ್ನು ಸೂಚಿಸಬಹುದು. ಇನ್ನು ಈ ಪರಿಹರಿಸಲಾಗದ ಸಮಸ್ಯೆಗಳನ್ನು ಎದುರಿಸಲು ಮತ್ತು ಕ್ಷಮೆ ಅಥವಾ ಸಮನ್ವಯವನ್ನು ಪಡೆಯುವ ಅಗತ್ಯವನ್ನು ಕೂಡ ಈ ಕನಸು ಸೂಚಿಸುತ್ತೆ. ಮೂರನೆಯದಾಗಿ ಪರಿವರ್ತನೆ. ಶುದ್ಧೀಕರಣವು ಸ್ವರ್ಗ ಮತ್ತು ನರಕದ ನಡುವಿನ ಪರಿವರ್ತನೆಯ ಸ್ಥಿತಿಯಾಗಿದೆ. ಈ ಕನಸು ನಿಮ್ಮ ನಿಜ ಜೀವನದಲ್ಲಿ ಆಯ್ಕೆಗಳು, ಸಂಬಂಧಗಳು ಅಥವಾ ಹಂತಗಳ ನಡುವಿನ ಸೀಮಿತ ಸ್ಥಿತಿಯಲ್ಲಿರುವುದನ್ನು ಸಂಕೇತಿಸುತ್ತೆ. 4. ಭಾವನಾತ್ಮಕ ಹೋರಾಟಗಳು. ಕನಸು ಆಂತರಿಕ ಸಂಘರ್ಷಗಳು ಅಥವಾ ನೀವು ಪ್ರಸ್ತುತ ಅನುಭವಿಸುತ್ತಿರುವ ಭಾವನಾತ್ಮಕ ಹೋರಾಟಗಳನ್ನು ಪ್ರತಿನಿಧಿಸಬಹುದು. ಇನ್ನು ಶುದ್ಧೀಕರಣವು ಶಾಂತಿಯನ್ನು ಕಂಡುಕೊಳ್ಳಲು ಮೊದಲು ನೀವು ಸಹಿಸಿಕೊಳ್ಳಬೇಕಾದ ಅಥವಾ ಮಾಡಬೇಕಾದ ಕೆಲಸವನ್ನು ಸೂಚಿಸುತ್ತೆ. ಅಂದರೆ ಮಾನಸಿಕ ಶಾಂತಿ ಮತ್ತು ಭಾವನಾತ್ಮಕ ಪ್ರಕ್ಷುಬ್ಧತೆಯನ್ನು ಸಂಕೇತಿಸುತ್ತೆ.
5. ವಿಮೋಚನೆ ಮತ್ತು ಕ್ಷಮೆ. ಶುದ್ಧೀಕರಣವು ಸಾಮಾನ್ಯವಾಗಿ ವಿಮೋಚನೆಯ ಮೊದಲು ಶುದ್ಧೀಕರಣದೊಂದಿಗೆ ಸಂಬಂಧವನ್ನು ಹೊಂದಿದೆ. ಇಂದಿನ ತಪ್ಪುಗಳಿಗಾಗಿ ಇತರರಿಂದ ಅಥವಾ ನಿಮ್ಮಿಂದ ಯಾರಾದರೂ ಕ್ಷಮೆಯನ್ನು ಆತೊರೆಯುತ್ತಾ ಇರಬಹುದು.